ದೇವಸ್ಥಾನಗಳಿಗೆ ಈ ವಸ್ತುಗಳನ್ನು ದಾನವಾಗಿ ನೀಡಬೇಕು. ದೇವಸ್ಥಾನಗಳಿಗೆ ದಾನ ಮಾಡುವುದರಿಂದ ದುಪ್ಪಟ್ಟು ಪುಣ್ಯ ಹಾಗೂ ದುಪ್ಪಟ್ಟು ಫಲ ಪ್ರಾಪ್ತವಾಗುತ್ತದೆ ಎಂದು ಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ದೇವಸ್ಥಾನಗಳಿಗೆ ದಾನ ನೀಡುವಾಗ ಯಾವೆಲ್ಲಾ ವಿಚಾರಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು? ದೇವಸ್ಥಾನಗಳಿಗೆ ಯಾವೆಲ್ಲಾ ವಸ್ತುಗಳನ್ನು ದಾನವಾಗಿ ನೀಡಬೇಕು? ಹಿಂದೂ ಧರ್ಮದಲ್ಲಿ ದಾನ, ಧರ್ಮ ಮತ್ತು ದಕ್ಷಿಣೆಯನ್ನು ನೀಡುವುದು ವಿಶೇಷ ಪ್ರಾಮುಖ್ಯತೆಯನ್ನು ಹೊಂದಿದೆ. ಹಿಂದೂ ಧರ್ಮದಲ್ಲಿ ದಾನ, ದಕ್ಷಿಣೆ ನೀಡುವುದರಿಂದ ಪುಣ್ಯ ಪ್ರಾಪ್ತವಾಗುವುದು ಎನ್ನುವ ನಂಬಿಕೆಯಿದೆ. ದಾನ ಮಾಡುವುದರಿಂದ ಪುಣ್ಯ ಪ್ರಾಪ್ತವಾಗುವುದಿಲ್ಲದೆ ದೇವರ ಅನುಗ್ರಹವೂ ದೊರೆಯುತ್ತದೆ ಎಂದು ಹೇಳಲಾಗಿದೆ. ಯಾವುದೇ ರೀತಿಯಾದ ಪ್ರಮುಖ ಧಾರ್ಮಿಕ ಆಚರಣೆಗಳಿಗೆ ಅಥವಾ ದೇವಸ್ಥಾನಗಳಿಗೆ ದಾನ ನೀಡುವುದರಿಂದ ಮಂಗಳಕರ ಫಲಗಳನ್ನು ಪಡೆದುಕೊಳ್ಳಬಹುದಾಗಿದೆ. ದೇವಸ್ಥಾನದಲ್ಲಿ ಹಾಗೂ ದೇವಸ್ಥಾನಗಳಿಗಾಗಿ ನೀಡಿದ ದಾನವು ಹೆಚ್ಚು ಫಲದಾಯಕವಾಗಿರುತ್ತದೆ. ದೇವಸ್ಥಾನಗಳಿಗೆ ದಾನ ನೀಡುವುದರಿಂದ ಅದು ನಮಗೆ ದುಪ್ಪಟ್ಟು ಫಲವನ್ನು ಕರುಣಿಸುತ್ತದೆ. ದೇವಸ್ಥಾನಗಳಿಗೆ ನಾವು ಯಾವ ವಸ್ತುಗಳನ್ನು ದಾನ ಮಾಡಬೇಕು? ಅನ್ನದಾನ. ದೇವಸ್ಥಾನದಲ್ಲಿ ಮಾಡುವ ದಾನದಲ್ಲಿ ಅನ್ನದಾನವು ಹೆಚ್ಚು ಪ್ರಾಧಾನ್ಯತೆಯನ್ನು ಪಡೆದುಕೊಂಡಿರುವ ದಾನವಾಗಿದೆ. ದೇವಸ್ಥಾನಗಳಲ್ಲಿ ನಾವು ಆರಾಮಾಗಿ ಅನ್ನದಾನವನ್ನು ಮಾಡಬಹುದು. ಧಾರ್ಮಿಕ ಗ್ರಂಥಗಳಲ್ಲಿ ಉಲ್ಲೇಖಿಸಿರುವ ಪ್ರಕಾರ, ದೇವಸ್ಥಾನದಲ್ಲಿ ಅನ್ನದಾನ ಮಾಡುವುದರಿಂದ ಚಿನ್ನದಾನ ಮಾಡಿದಷ್ಟು ಪುಣ್ಯವನ್ನು ನೀಡುತ್ತದೆ ಎನ್ನುವ ನಂಬಿಕೆಯಿದೆ. ಹಾಗಾಗಿ, ನಿಮ್ಮ ಕೈಲಾದಷ್ಟು ಜನರಿಗೆ ದೇವಸ್ಥಾನದಲ್ಲಿ ಅನ್ನದಾನವನ್ನು ಮಾಡಿ. ಮಣ್ಣು ದಾನ ಎಂದಾಗ ನಿಮಗೆ ಆಶ್ಚರ್ಯವಾಗಬಹುದು. ಹೌದು, ದೇವಸ್ಥಾನಗಳಿಗೆ ನೀವು ಮಣ್ಣನ್ನು ದಾನವಾಗಿ ನೀಡಬಹುದು. ನಿರ್ಮಾಣ ಮಾಡುತ್ತಿರುವ ದೇವಸ್ಥಾನಗಳಿಗೆ ಅಥವಾ ಪುನರ್ನಿರ್ಮಾಣ ಹೊಂದುತ್ತಿರುವ ದೇವಸ್ಥಾನಗಳಿಗೆ ನಿರ್ಮಾಣ ಕಾರ್ಯಕ್ಕಾಗಿ ಮಣ್ಣನ್ನು ದಾನವಾಗಿ ನೀಡಬೇಕು. ಮಣ್ಣನ್ನು ದಾನ ಮಾಡುವುದರಿಂದ ದೇವಸ್ಥಾನದ ನಿರ್ಮಾಣಕ್ಕೆ ನಿಮ್ಮದೊಂದು ಅಳಿಲು ಸೇವೆಯಾಗಬಹುದು. ಇದೊಂದು ಧಾರ್ಮಿಕ ಮಹತ್ವವುಳ್ಳ ಕಾರ್ಯವಾಗಿರಬಹುದು. ಧನದಾನ. ದೇವಸ್ಥಾನಗಳಿಗೆ ಹಣವನ್ನು ದಾನವಾಗಿ ನೀಡುವುದು ಪುಣ್ಯ ಕಾರ್ಯವಾಗಿದೆ. ದೇವಸ್ಥಾನಗಳ ಕಾರ್ಯನಿರ್ವಹಣೆಗೆ ನಿಮ್ಮ ಕೈಲಾದಷ್ಟು ಹಣವನ್ನು ದಾನವಾಗಿ ನೀಡಿ. ಅಥವಾ ದೇವಸ್ಥಾನದಲ್ಲಿ ನಡೆಯುವ ಪ್ರತಿನಿತ್ಯದ ಪೂಜೆ ಕೈಂಕರ್ಯಗಳಿಗೂ ನೀವು ಹಣವನ್ನು ದಾನವಾಗಿ ನೀಡಬಹುದು. ಸೇವಾದಾನ. ದೇವಸ್ಥಾನದಲ್ಲಿ ಮಾಡಲಾಗುವ ಕೆಲಸ ಕಾರ್ಯಗಳಲ್ಲಿ ಕೈಜೋಡಿಸುವ ಮೂಲಕ ನೀವು ನಿಮ್ಮ ಸೇವೆಯನ್ನು ದಾನವಾಗಿ ನೀಡಬಹುದು. ದೇವಸ್ಥಾನವನ್ನು ಸ್ವಚ್ಛಗೊಳಿಸುವಲ್ಲಿ, ಪ್ರಸಾದವನ್ನು ತಯಾರಿಸುವ ಕಾರ್ಯದಲ್ಲಿ ಹಾಗೂ ಪ್ರಸಾದವನ್ನು ವಿತರಣೆ ಮಾಡುವಲ್ಲಿ ಕೈಜೋಡಿಸುವ ಮೂಲಕ ದೇವಸ್ಥಾನಗಳಿಗೆ ಸಹಾಯ ಮಾಡುವುದು ಸೇವಾ ದಾನದಲ್ಲಿ ಬರುತ್ತದೆ. ಇದು ಕೂಡ ನೀವು ದೇವಸ್ಥಾನಕ್ಕೆ ನೀಡುವ ದಾನವಾಗಿದೆ. ವಸ್ತ್ರದಾನ. ದೇವಸ್ಥಾನಗಳಲ್ಲಿರುವ ದೇವರು ದೇವತೆಗಳ ವಿಗ್ರಹಗಳಿಗೆ ಅಲಂಕಾರವನ್ನು ಮಾಡಲು ನೀವು ವಸ್ತ್ರವನ್ನು, ಆಭರಣಗಳನ್ನು ಅಥವಾ ಇತರೆ ವಸ್ತುಗಳನ್ನು ದಾನವಾಗಿ ನೀಡಬಹುದು. ಹೆಚ್ಚಿನ ಜನರು, ಅದರಲ್ಲೂ ಮಹಿಳೆಯರು ಹೆಚ್ಚಾಗಿ ದೇವಸ್ಥಾನಗಳಿಗೆ ವಸ್ತ್ರ ದಾನ ಮಾಡುವುದನ್ನು ನಾವು ಗಮನಿಸಬಹುದು. ಇದರಲ್ಲಿ ನೀವು ಗಮನಿಸಬೇಕಾದ ಪ್ರಮುಖ ವಿಚಾರವೆಂದರೆ, ದೇವಸ್ಥಾನಗಳಿಗೆ ನೀವು ಉಪಯೋಗಿಸಿದ ವಸ್ತ್ರಗಳನ್ನು ದಾನ ಮಾಡಬಾರದು. ಹೊಸ ವಸ್ತ್ರಗಳನ್ನು ದಾನವಾಗಿ ನೀಡಬೇಕು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.